ಏಪ್ರಿಲ್ 22ನೇ ತಾರೀಕು ಪಹಲ್ಗಾಮ್ನಲ್ಲಾದಂಥ ನರಮೇಧಕ್ಕೆ ಭಾರತ ಹೇಗೆ ಉತ್ತರ ಕೊಡುತ್ತೆ ಅನ್ನೋದು ಎಲ್ಲರ ಪ್ರಶ್ನೆ ಆಗಿತ್ತು, ಎಲ್ಲರ ಕುತೂಹಲವಾಗಿತ್ತು. ಸಾಕಷ್ಟು ಮೀಟಿಂಗ್ಗಳಾಗಿದ್ವು. ಅಷ್ಟು ಸುಲಭವಾಗಿ ಪ್ಲಾನ್ಗಳನ್ನ ಮಾಡೋಕೆ ಸಾಧ್ಯವಿಲ್ಲ. ಅದನ್ನ ಕಾದು ಕರೆಕ್ಟ್ ಆಗಿ ಬ್ಲೂ ಪ್ರಿಂಟ್ ರೆಡಿ ಮಾಡಿ ಅಟ್ಯಾಕ್ ಮಾಡಬೇಕಾಗಿತ್ತು. ನಿನ್ನೆ ರಾತ್ರಿ 1:44ರ ಸುಮಾರಿಗೆ ನಿಖರ ದಾಳಿಯಾಗಿದೆ. ಕ್ಷಿಪಣಿಗಳನ್ನ ಬಳಸಿಕೊಂಡು ಪಾಕಿಸ್ತಾನ ಮತ್ತು ಪಾಕ್ ಆಕ್ರಮಿತ ಕಾಶ್ಮೀರದಲ್ಲಿರುವ 9 ಭಯೋತ್ಪಾದಕರ ತಾಣಗಳ ಮೇಲೆ ಭಾರತ ಏರ್ ಸ್ಟ್ರೈಕ್ ಮಾಡಿದೆ. ಈ ಬಗ್ಗೆ ರಕ್ಷಣಾ ಸಚಿವಾಲಯ ಮಾಧ್ಯಮ ಪ್ರಕಟಣೆಯನ್ನ ಹೊರಡಿಸಿದೆ. ಈ ಆಪರೇಷನ್ ಹೆಸರು ಆಪರೇಷನ್ ಸಿಂಧೂರ್. ಆಪರೇಷನ್ ಸಿಂಧೂರ್ ಅಂತ ಹೆಸರಿಡಬೇಕಾದ್ರೆ ಅದಕ್ಕೆ ಕಾರಣ ನಮ್ಮ ಹೆಣ್ಣು ಮಕ್ಕಳ ಸಿಂಧೂರವನ್ನ ಅಳಿಸಿದಂತಹ ಒಂದು ಘಟನೆ ಪಹಲ್ಗಾಮ್ ನರಮೇಧ. ಸೊ ಅದೇ ಹೆಸರನ್ನಿಟ್ಟು ಆಪರೇಷನ್ ಸಿಂಧೂರ್, ಸಿಂಧೂರ ಅಳಿಸಿಕೊಂಡ ಜೀವಕ್ಕೆ ನ್ಯಾಯ ಒದಗಿಸುವಂತಹ ಕಾರ್ಯಾಚರಣೆ ಭಾರತೀಯ ಸೇನೆ ಕಡೆಯಿಂದಾಗಿದೆ. ಒಟ್ಟು 9 ತಾಣಗಳ ಮೇಲೆ ನಿಖರ ದಾಳಿಯನ್ನ ಮಾಡಲಾಗಿದೆ. ಆಪರೇಷನ್ ಸಿಂಧೂರ್ ಪಾಕಿಸ್ತಾನ ಮತ್ತು ಪಾಕ್ ಆಕ್ರಮಿತ ಜಮ್ಮು ಮತ್ತು ಕಾಶ್ಮೀರದಲ್ಲಿರುವ ಭಯೋತ್ಪಾದಕ ಶಿಬಿರಗಳ ಮೇಲೆ ಆಗಿರುವಂತಹ ದಾಳಿ. ಈ ಕಾರ್ಯಾಚರಣೆಯಲ್ಲಿ ನಿಷೇಧಿತ ಜೈಷ್ ಎ ಮೊಹಮ್ಮದ್ ಭಯೋತ್ಪಾದಕರ ಗುಂಪುಗಳ ನೆಲೆಗಳ ಮೇಲೆ ದಾಳಿ ಮಾಡಲಾಗಿದೆ. ಬಹವಾಲ್ಪುರ್, ತೆಹ್ರಾ ಕಲಾನ್ನಲ್ಲಿನ ಸರ್ಜಾಲ್, ಕೋಟ್ಲಿಯ ಮರ್ಕಜ್ ಅಬ್ಬಾಸ್ ಹಾಗೂ ಮುಜಫರಾಬಾದ್ನ ಸೈಯದ್ನ ಬಿಲಾಲ್ ಕ್ಯಾಂಪ್ಗಳ ಮೇಲೆ ಭಾರತ ರಾತ್ರೋರಾತ್ರಿ ದಾಳಿಯನ್ನ ನಡೆಸಿದೆ. ಬಹಳ ಸ್ಪಷ್ಟವಾಗಿ ಸೇನೆ ತಿಳಿಸಿರೋದೇನೆಂದ್ರೆ, ನಾವು ಯಾವುದೇ ಸಾಮಾನ್ಯ ಜನ ಇರುವಂತಹ ಜಾಗಕ್ಕೆ ಅಟ್ಯಾಕ್ ಮಾಡಿಲ್ಲ, ಯಾವುದೇ ಸಾಮಾನ್ಯ ಪಾಕಿಸ್ತಾನಿಯರು ಸಾವನ್ನಪ್ಪಿಲ್ಲ, ನಮ್ಮದು ನೇರ ಅಟ್ಯಾಕ್ ಭಯೋತ್ಪಾದಕರ ಬಿಲಗಳ ಮೇಲೆ ಅಂತ ಹೇಳಿದೆ.